Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿರುವ ಶ್ರೀ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಸಂಕೇಶ್ವರ್ ಪ್ರತಿ ವರ್ಷದಂತೆ ಗಂಗಾ ಪೂಜೆ, ಹಿರಣ್ಯಕೇಶಿ ನದಿಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮ ಎಂದು ಹಮ್ಮಿಕೊಳ್ಳಲಾಗಿತ್ತು. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ಸುರೇಶ್ ಬಸಲಿಂಗಪ್ಪ ಬೆಲ್ಲದ್ ದಂಪತಿ ಇವರ ಅಮೃತಹಸ್ತದಿಂದ ಗಂಗಾ ಪೂಜೆ, ಹಿರಣ್ಯಕೇಶಿ ನದಿಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮ ಅತಿ ಭಕ್ತಿಯಿಂದ ಮತ್ತು ಯಶಸ್ವಿಯಾಗಿ ನಡೆಯಿತು. ಈ ಒಂದು ಗಂಗಾ ಪೂಜೆ ಮತ್ತು ಹಿರಣ್ಯಕೇಶಿ ನದಿಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಶ್ರೀ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿಯಮಿತ ಸಂಕೇಶ್ವರದ ನಿರ್ದೇಶಕರಾದ ಶಿವಪುತ್ರಪ್ಪ ಶಂಕರಪ್ಪ ಶಿರ್ಕೋಳಿ, ಬಾಬಾ ಸಾಹೇಬ್ ಪರಪ್ಪ ಅರಬೋಳೆ, ಪ್ರಭುದೇವ್ ಬಸಗೌಡ ಪಾಟೀಲ್, ಎಂಡಿಗಳಾದ ಸತ್ಯಪ್ಪ ಕರ್ಕಿನಾಯ್ಕ್, ಅಜಿತ್ ಚಾಟೆ, ಸಂತೋಷ್ ನಾಗಣ್ಣವರ್, ವಿರೂಪಾಕ್ಷಪ್ಪ ಕತ್ತಿ, ಸುಭಾಷ್ ನಾಶಿಪುಡಿ, ಕಲ್ಲಪ್ಪ ಬೆಟಗೇರಿ, ಜಗದೀಶ್ ಯನಗಿಮಠ್, ವಿಶ್ವನಾಥ್ ಬೆಲ್ಲದ್, ಮಾಂತೇಶ್ ಉತ್ತೂರ್, ಮಲಗೌಡ ಪಾಟೀಲ್, ಚಿದಾನಂದಯ್ಯ ಪೂಜಾರ್, ಎಚ್ಒಡಿಗಳು, ಸಿಬ್ಬಂದಿ ವರ್ಗದವರು, ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಸಂಕೇಶ್ವರದ ಹಿತೈಷಿಗಳು, ರೈತ ಬಾಂಧವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಓಂ ಶಂಭುವೆ ನಮಃ. ತ್ರ್ಯಂಬಕಂ ದೇವಾಯ ತ್ರ್ಯಂಬಕಂ ಓಂ ನಮಃ ಶಿವಾಯ ಸರ್ವೇಶಂ.
ಪಾರ್ವತಿಗೆ.
ಅದು ಪಾಲಂಗ ಐದು
Thank you.